Welcome back to my YouTube channel. Friends, ನಾನು ನಿಮಗೆ ಇವತ್ತು ಒಂದು ಗಿಡದ ಪರಿಚಯ ಮತ್ತು ಅದರದ ತಂಬುಳಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಗಿಡದ್ದು ಇದು ವಿಟಮಿನ್ ಎ, ಅತಿ ಹೆಚ್ಚು ವಿಟಮಿನ್ ಎ ಹೊಂದಿರುವಂಥ ಗಿಡ ಇದು, ಸೊಪ್ಪು ಇದು. ಇದು ಒಂಥರ ಕರಿಬೇವು ಕಡ್ಡಿ ಥರ ಇರುತ್ತೆ, ಮಧ್ಯದಲ್ಲಿ ಮಾತ್ರ ಬಿಳಿ ಬಿಳಿಯಾಗಿದೆ ಇದು. ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಮಧ್ಯೆ ಮಧ್ಯೆ ಬಿಳಿ ಬಿಳಿ ಇದೆ. ನಾನು ಇದನ್ನು ನೋಡಿದ್ದು ಇಲ್ಲೇ ಮಲೆನಾಡಲ್ಲಿ. ಇಲ್ಲಿ ನಮ್ಮ ಓನರ್ ಇದನ್ನು ಹಾಕಿದ್ದಾರೆ. ಅವರು ಸುಮಾರು ತಂಬುಳಿಗಳನ್ನು ಮಾಡ್ತಾ ಇರ್ತಾರೆ ಟೀಚರು. ಅವರೇ ನನಗೆ ಇದನ್ನು ಹೇಳಿಕೊಟ್ಟಿದ್ದು ಮತ್ತು ಕಲಿಸ್ಕೊಟ್ಟಿದ್ದು. ನಾನಿಲ್ಲಿ ಮಲೆನಾಡು ಬಂದಮೇಲೆ ಸುಮಾರು ರೀತಿಯಲ್ಲಿ ತಂಬುಳಿಗಳನ್ನು ಮಾಡೋಕ್ಕೆ ಕಲ್ತಿದ್ದು ಅವರಿಂದನೇ. ಅವ್ರಿಗೆ ನಾನು ತುಂಬ thanks ಹೇಳಬೇಕು. ಈ ಒಂದಲ್ಗ ಮತ್ತು ನೆಲ್ಲಿನಲ್ಲಿ ಸುಮಾರು ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ತಂಬುಳಿಗಳನ್ನು ಮಾಡೋದನ್ನು ಅವ್ರು ನನಗೆ ಹೇಳಿಕೊಟ್ಟಿದ್ದಾರೆ. ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಕಟ್ ಮಾಡಿ ತಗೋತಾ ಇದ್ದೀನಿ. ತುಂಬ ಸಪೋರ್ಟ್ ಮಾಡ್ತಾರೆ ನಂಗೆ ಕೆಳಗಡೆ ಟೀಚರ್, ನಮ್ಮ ಓನರು. ಅವ್ರು ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಏನಾದರೂ ಒಂದು ಹೊಸ ರೆಸಿಪಿ ಮಾಡಿದ ತಕ್ಷಣ ಇದನ್ನು ಮಾಡ್ರತ್ನ ಚೆನ್ನಾಗಿರುತ್ತೆ ಅಂಥೇಳಿ. ಅವ್ರಿಗೆ ನಾನು thanks ಹೇಳಬೇಕು. ನೋಡಿ, ನಾನು ಇಷ್ಟು ಕಟ್ ಮಾಡಿ ಇಟ್ಕೊಂಬಂದಿದ್ದೀನಿ. ಈಗ ಇದನ್ನು ನಾನು ನೋಡಿ, ಈ ರೀತಿ ಹೂವು ಇರುತ್ತೆ ಕೆಳಗಡೆ. ಇದನ್ನು ನಾನೀಗ ಬಿಡಿಸಿ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಕುಡಿಯೋದು. ಈಗ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 7-8 ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲೊಂದು 5 ಜನಕ್ಕಾಗುವಷ್ಟು ತಂಬುಳಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ನಾನು ಇಷ್ಟು ಕಾಳು ಮೆಣಸು ಹಾಕಿದ್ದೀನಿ. ಮತ್ತು 1.5 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಈ ರೀತಿಯಾಗಿ ಸ್ವಲ್ಪ ಹುರಿಬೇಕು. ಈಗ ಅದನ್ನು ಬಿಡಿಸಿಟ್ಕೊಂಡಿರುವಂಥ ಸೊಪ್ಪನ್ನು ಇದ್ರ ಜೊತೆಗೆ ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಬೇಕು ತುಪ್ಪದಲ್ಲಿ. ಪ್ರತಿಯೊಂದು ಸೊಪ್ಪದಲ್ಲೂ ಪ್ರತಿಯೊಂದು ವಿಟಮಿನ್ಸ್ ಇರುತ್ತೆ, ಹಾಗೆ ಇದರಲ್ಲೂ ಕೂಡ ವಿಟಮಿನ್ ಎ ಇದೆ. ಹೀಗೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಸೊಪ್ಪುಗಳನ್ನು ಯೂಸ್ ಮಾಡಬೇಕು. ನಾನು ಇಲ್ಲಿ ಬಂದಮೇಲೆ ಸುಮಾರು ರೀತಿಯಲ್ಲೂ ಸೊಪ್ಪುಗಳಿಂದ ಅಡುಗೆ ಮಾಡೋದನ್ನು ಕಲ್ತಿದ್ದೀನಿ, ತಂಬುಳಿ ಮಾಡೋದನ್ನು ಕಲ್ತಿದ್ದೀನಿ. ಇದೇ ರೀತಿ ಇದನ್ನು ನೀಟಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು ತುಪ್ಪದಲ್ಲಿ. ನೀವು ಇದಕ್ಕೆ ಬೇಕಂದರೆ ನೀವು ಖಾರ ಎಲ್ಲ ಹಾಕೋಬೋದು, ಬಟ್ ಈ ರೀತಿ ಮಾಡ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಈಗ ತಣ್ಣಗಾಗಿದೆ. ಸ್ವಲ್ಪ ತಣ್ಣಗಾದ ಮೇಲೇ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕೋಬೇಕು.
ಈಗ ಇದಕ್ಕೆ ಸ್ವಲ್ಪ ನಾನು ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಾಯಿನ ನಾನು ಮುಂಚೆನೇ ತುರಿದಿಟ್ಕೊಂಡಿದ್ದೆ. ನಾನೊಂದು ಹಿಡಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮಜ್ಜಿಗೆಗೆ ಉಪ್ಪು ಹಾಕಲ್ಲ, ಹಾಗಾಗಿ ಇಲ್ಲೇ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ ನಾನು ರುಬ್ಬಕ್ಕೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ನೈಸಾಗಿ ಪೇಸ್ಟ್ ಆಗಬೇಕದು, ತುಂಬಾ ನೈಸ್ ಆಗಬೇಕು, ಆವಾಗಲೇ ಅದು ಚೆನ್ನಾಗಾಗುತ್ತೆ. ನೋಡಿ ನಾನಿಲ್ಲಿ ಮಜ್ಜಿಗೆ ಮಾಡಿಟ್ಕೊಂಡಿದ್ದೆ ನಾನು ಮುಂಚೆನೇ. ಅದಕ್ಕೆ ನಾನೀಗ ರುಬ್ಬಿರುವಂಥ ಮಿಶ್ರಣವನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಈಗ ಮತ್ತೆ ಮಿಕ್ಸಿ ಜಾರಲ್ಲೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಾಗಿದೆ ಈಗ ಮಿಕ್ಸ್ ಆದಮೇಲೆ. ನೀವು ಬೇಕಂದರೆ ಒಗ್ಗರಣೆ ಹಾಕೋಬೋದು, ಬಟ್ ಇಲ್ಲಿ ಒಗ್ಗರಣೆ ಹಾಕದೇ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಒಗ್ಗರಣೆ ಹಾಕಿಲ್ಲ, ನೀವು ಬೇಕಾದರೆ ಹಾಕೋಬೋದು. ಇದೇ ರೀತಿ ಹೀಗೇ ಟೇಸ್ಟಿಯಾಗಿರುತ್ತೆ ಅದು ತಿನ್ನೋಕ್ಕೆ. ನೋಡಿ ಈಗ ವಿಟಮಿನ್ ಎ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸೊಪ್ಪು ಎಲ್ಲಾದರೂ ಸಿಕ್ಕರೆ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.